Surat Surat saree discount ಮೇಳ ನಿಮ್ಮ ಶೃಂಗೇರಿಯಲ್ಲಿ ಕಂಪನಿಯ ಡೈರೆಕ್ಟ್ ಸೇಲ್ಸಿನಲ್ಲಿ ನಿಮ್ಮ ಮನಕ್ಕೊಪ್ಪಿದ ಸೀರೆಗಳು ಬಂದಿದೆ ಬರೀ 150 ರೂಪಾಯಿನಲ್ಲಿ. ಇಂತಹ ಚಾನ್ಸ್ ಕೇವಲ ಎರಡೇ ದಿನಗಳು, ಇಂದು ಮತ್ತು ನಾಳೆ. ಸ್ಥಳ GSB ಸಭಾಭವನ, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಪಕ್ಕ, ಭಾರತಿ ಬೀದಿ, ಶೃಂಗೇರಿ. ಇಲ್ಲಿ ಇಂದು ಮತ್ತು ನಾಳೆ ಕೇವಲ ಎರಡೇ ದಿನಗಳ ಮಾರಾಟ ನೋಡಿ. ನಿಮ್ಮ ಮನಕ್ಕೊಪ್ಪಿದ ಸೀರೆಗಳನ್ನು ಖರೀದಿಸಿ ಬರೀ 150 ರೂಪಾಯಿಗಳು ಮಾತ್ರ. ಬನ್ನಿ ಸಮಸ್ತ ಗೃಹಿಣಿಯರೇ, ಮಾತೆಯರೇ, ಮಹಿಳೆಯರೇ, ಕಂಪನಿಯ ಡೈರೆಕ್ಟ್ ಸೇಲ್ಸಿನಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ಸೀರೆಗಳು ಬಂದಿದೆ ನೋಡಿ ಬರೀ 150 ರೂಪಾಯಿನಲ್ಲಿ. ಕೇವಲ 150 ರೂಪಾಯಿನಲ್ಲಿ ನಿಮ್ಮ ಮನಕ್ಕೊಪ್ಪಿದ ಯಾವುದೇ ಸೀರೆಯನ್ನು ಖರೀದಿಸಿ. ಇದು ಕೇವಲ ಇಂದು ಮತ್ತು ನಾಳೆ ಎರಡೇ ದಿನಗಳ ಮಾರಾಟ. ಸ್ಥಳ GSB ಸಭಾಭವನ, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಪಕ್ಕ, ಭಾರತಿ ಬೀದಿ, ಶೃಂಗೇರಿ. ಇಲ್ಲಿ ಕೇವಲ 150 ರೂಪಾಯಿನಲ್ಲಿ fancy cotton, south fancy cotton, ಸಾದಾ printed fancy cotton, Sumanjali, Gadwal, Venkatagiri, Rajasthan bandhani, crepe silk, Italy silk, Bengali silk, micro Poonam, synthetic, weightless ಇತ್ಯಾದಿ ಭರ್ಜರಿ ಸೀರೆಗಳಿದೆ. ಖರೀದಿಸಿ ಬರೀ 150 ರೂಪಾಯಿನಲ್ಲಿ. ಯಾವುದೇ ಸೀರೆ ಬರೀ 150 ರೂಪಾಯಿ ಮಾತ್ರ. ಇಂತಹ ಚಾನ್ಸ್ ಇಂದು ಮತ್ತು ನಾಳೆ ಎರಡೇ ದಿನಗಳು, ತಡ ಮಾಡದೆ ಭೇಟಿ ನೀಡಿ. ಸ್ಥಳ GSB ಸಭಾಭವನ, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಪಕ್ಕ, ಭಾರತಿ ಬೀದಿ, ಶೃಂಗೇರಿ.